ಹಾಯ್ ಎಲ್ಲರಿಗೂ, ನಾನಿವತ್ತು pav baaji ಮಾಡ್ಕೊಳ್ತಿದ್ದೇನೆ. ಅದಕ್ಕೆ ಬಟಾಟೆ, ಕ್ಯಾರೆಟ್, ಹಸಿ ಬಟಾಣಿ, ಕಾಲಿಫ್ಲವರ್, ಬೀನ್ಸ್, ಹಸಿಮೆಣಸಿನಕಾಯಿ ಎರಡು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿನಲ್ಲಿ ತರಕಾರಿ ಮೆಷರ್ಮೆಂಟ್ನಲ್ಲಿ ಹಾಕಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು, ತರಕಾರಿ ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕೊಳ್ಳುವ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕೊಳ್ಳುವ. ಇವಾಗ ಈ ಎಲ್ಲ ತರಕಾರಿಯನ್ನು ಕುಕ್ಕರ್ನಲ್ಲಿ ಒಂದು ವಿಷಲ್ ಬೇಯಿಸ್ಕೊಳ್ಳುವ. ಇವಾಗ ಒಂದು ವಿಷಲ್ ಆಗಿದೆ. ತರಕಾರಿನೂ ಚೆನ್ನಾಗಿ ಬೆಂದಿದೆ. ನೆಕ್ಸ್ಟ್ ನಾವು ಮಸಾಲೆ ರೆಡಿ ಮಾಡಿಕೊಳ್ಳುವ. ಪ್ಯಾನ್ ಬಿಸಿ ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಬೆಣ್ಣೆ ಕಾದ ಮೇಲೆ ಒಂದು ಕಟ್ ಮಾಡಿದ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಒಂದು ಟೊಮೆಟೊ ಹಾಕ್ಕೊಳ್ತಿದ್ದೇನೆ. ಟೊಮೆಟೊನು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೇನೆ. ಈ ಸಮಯದಲ್ಲಿ ಉಪ್ಪು ಹಾಕೋದರಿಂದ ಟೊಮೆಟೊ ಮತ್ತು ಈರುಳ್ಳಿ ಬೇಗನೆ ಫ್ರೈ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಬಾಯ್ಲ್ ಮಾಡಿದ ಎಲ್ಲ ವೆಜಿಟೇಬಲ್ಸ್ಗಳನ್ನು ಹಾಕಿಕೊಳ್ತಿದ್ದೇನೆ. ನೆಕ್ಸ್ಟ್ ಎಲ್ಲ ತರಕಾರಿಗಳನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ pav baaji ಮಸಾಲವನ್ನು ಹಾಕ್ಕೊಳ್ತಾ ಇದ್ದೇನೆ, ಎರಡು tablespoon. One tablespoon coriander powder and half tablespoon jeera powder.
ವೆಜಿಟೇಬಲ್ಸನ್ನು ಈ ಎಲ್ಲ ಮಸಾಲೆಗಳ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಸಾರಿ, ನನ್ನ ವಾಯ್ಸ್ನಲ್ಲಿ ಡಿಸ್ಟರ್ಬೆನ್ಸ್ ಇರ್ಬೋದು. ಇವತ್ತು ಸಂಡೇ ಅಲ್ವಾ, ಹಾಗೆ ಎಲ್ಲ ಮಕ್ಕಳಿಗೆ ರಜೆ ಇರೋದ್ರಿಂದ ಅವ್ರು ಹೊರಗೆಲ್ಲ ಆಟ ಆಡ್ಕೊಳ್ತಿದ್ದಾರೆ. ಹಾಗಾಗಿ ವಾಯ್ಸಲ್ಲಿ ಡಿಸ್ಟರ್ಬೆನ್ಸ್ ಕೇಳ್ತಾ ಉಂಟು ನಿಮಗೆ. ಎಲ್ಲ ಮಸಾಲ ವೆಜಿಟೇಬಲ್ಸ್ಗಳ ಜೊತೆಗೆ ಮಿಕ್ಸ್ ಆಗಿದೆ. ಈಗ ಈಗ ವೆಜಿಟೇಬಲ್ಸನ್ನು ಸ್ಮ್ಯಾಶ್ ಮಾಡಿಕೊಳ್ಳುವ. ವೆಜಿಟೇಬಲ್ಸ್ ಎಲ್ಲ ಸರಿಯಾಗಿ ಸ್ಮ್ಯಾಶ್ ಆಗಿದೆ. ಈಗ ಗ್ರೇವಿಗೋಸ್ಕರ ನಾವು ಸ್ವಲ್ಪ ಇಲ್ಲಿ ನೀರು ಹಾಕ್ಕೊಳ್ಳುವ. ಈಗ ಗ್ರೇವಿ ರೆಡಿಯಾಗಿದೆ. ಈ ಟೈಮ್ನಲ್ಲಿ ಉಪ್ಪು ಸರಿಯಾಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡಿಕೊಳ್ಳುವ. ಈಗ ನಮ್ಮ ಪಾವ್ ಭಾಜಿ ಮಸಾಲ ರೆಡಿಯಾಗಿದೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಸ್ಟವ್ ಫ್ಲೇಮ್ ಆಫ್ ಮಾಡಿಕೊಳ್ಳುವ. ನೆಕ್ಸ್ಟ್ ಇಲ್ಲಿ ಪಾವು ರೆಡಿ ಮಾಡಿಕೊಳ್ಳುವ ಬನ್ನಿ. ಈ ಪಾವನ್ನು ನಾನು ಮಂಗಳೂರಲ್ಲೇ ತಗೊಂಡಿರೋದು. ಬಟ್ ಮುಂಬೈಯಲ್ಲಿ ಪಾವ್ ಭಾಜಿ ಫೇಮಸ್ ಅಲ್ಲ. ಮುಂಬೈಯಲ್ಲಿ ಸಿಗುವ ಪಾವ್ ಜೊತೆ ಬಾಜಿ ಸೇರಿಸ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಸ್ವಲ್ಪನೂ ಸ್ವೀಟ್ನೆಸ್ಸೇ ಇರೋದಿಲ್ಲ ಮುಂಬೈಯಲ್ಲಿರುವ ಪಾವಲ್ಲಿ. ಇಲ್ಲಿ ಕೂಡ ಸಿಗ್ತದಂತ ಹೇಳ್ತಾರೆ, ಆದರೆ ನನಗೆ ಸಿಕ್ಕಿಲ್ಲ ಇದು. ಬನ್ನಿ, ಈಗ ನಾವು ಪಾವ್ ಭಾಜಿಗೆ ಪಾವನ್ನು ಟೋಸ್ಟ್ ಮಾಡಿಕೊಳ್ಳುವ. ಸ್ವಲ್ಪ ಬಟರ್ ಹಾಕ್ಕೊಳ್ತಾ ಇದ್ದೇನೆ ತವಾಕ್ಕೆ. ಈ ತವದ್ದು ಶೇಪಿಗೆ ಇದು ಸ್ಪ್ರೆಡ್ ಆಗೋದಿಲ್ಲ, ಅದಕ್ಕಾಗಿ ನಾನೇ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ ಫುಲ್ ತವಕ್ಕೆ ಬಟರನ್ನು. ಒಂದು ಕಾಲು ಟೀ ಸ್ಪೂನಷ್ಟು ಪಾವ್ ಭಾಜಿ ಮಸಾಲವನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವೆಲ್ಲವನ್ನು ಲೋ ಫ್ಲೇಮ್ನಲ್ಲಿ ಇಟ್ಟು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇಲ್ಲ, ಖಾಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಪಾವನ್ನು ತವಾದ ಮೇಲೆ ಸ್ವಲ್ಪ ಟೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಪಾವನ ಮೇಲ್ಗಡೆ ಬಟರನ್ನು ಸ್ವಲ್ಪ ಸ್ವಲ್ಪ ಅಪ್ಲೈ ಮಾಡ್ಕೊಳ್ತಾ ಇದ್ದೇನೆ.
ಈಗ ಒಂದು ಸೈಡ್ ಟೋಸ್ಟ್ ಆಗಿದೆ, ಹಾಗಾಗಿ ಇನ್ನೊಂದು ಸೈಡ್ ಟೋಸ್ಟ್ ಮಾಡಲಿಕ್ಕೆ ಉಲ್ಟಾ ಮಾಡ್ಕೊಳ್ಳುವ. ಈಗ ನಮ್ಮ ಪಾವ್ ಕೂಡ ರೆಡಿಯಾಗಿದೆ. ಬನ್ನಿ ಈಗ ನಾವು ಸರ್ವ್ ಮಾಡ್ಕೊಳ್ಳುವ. ಪಾವ್ ಭಾಜಿ ಮಸಾಲೆ ಇನ್ನೂ ಜಾಸ್ತಿ ಕಲರ್ ಬರಬೇಕಂದ್ರೆ ಎಲ್ಲ ವೆಜಿಟೇಬಲ್ಸ್ಗಳ ಜೊತೆಗೆ ಬೀಟ್ರೂಟನ್ನು ಹಾಕಿ ಕೂಡ ಬಾಯ್ಲ್ ಮಾಡಿದರೆ ಪಾವ್ ಭಾಜಿ ಮಸಾಲ ಕಲರ್ ತುಂಬ ಚೆನ್ನಾಗಿ ಬರ್ತದೆ. ಬಟ್ ಅದು ಆಪ್ಷನಲ್, ನಿಮಗೆ ಹಾಕ್ಕೊಳ್ಳೋದಾದರೆ ಹಾಕ್ಕೊಳ್ಬೋದು. ಮಸಾಲೆನ ಒಂದು ಪ್ಲೇಟಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ, ಮತ್ತು ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ನಮ್ಮ ಪಾವ್ ಮತ್ತು ಬಾಜಿ ರೆಡಿಯಾಗಿದೆ. ಸ್ವಲ್ಪ ನಿಂಬೆ ರಸವನ್ನು ಹಿಂಡ್ಕೊಂಡು ಎಲ್ಲ ಮಸಾಲೆಗಳ ಜೊತೆ ಮಿಕ್ಸ್ ಮಾಡಿಕೊಂಡು ಪಾವ್ ಜೊತೆ ತಿಂದರೆ ಹಾ ಎಂಥ ರುಚಿ. ನೀವು ಕೂಡ ಇದೇ ರೀತಿ ಪಾವ್ ಭಾಜಿ ಮಸಾಲವನ್ನು ಮನೆಯಲ್ಲಿ ಮಾಡ್ಕೊಳ್ಳಿ. ಮಾಡಿಕೊಂಡು ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೂ ಈ ಪಾವ್ ಭಾಜಿ ಮಸಾಲ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದರ ಜೊತೆ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಅಲ್ಲಿ ತನಕ bye, take care, thank you for watching my channel.